ಇನ್ನು ಹಾಗೆ ಮಂಡ್ಯದಲ್ಲಿ ಕಂಡು ಬಂದಿರುವಂತಹ ಕೇಸ್, ಕೊರೋನಾ ಸೋಂಕಿತ ವ್ಯಕ್ತಿಗೆ ಯಾವುದೇ ರೂಪಾಂತರ ಇಲ್ಲ ಅಂತ ಮಂಡ್ಯ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮೋಹನ್ ಹೇಳಿಕೆ ನೀಡಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರಿನ ವ್ಯಕ್ತಿಯೋರ್ವನಿಗೆ ಕೋವಿಡ್ ಬಂದಿದೆ, ಆದರೆ ಇದ್ಯಾವುದೇ ರೂಪಾಂತರಿ ಅಲ್ಲ. ಸೋಂಕಿತನಿಗೆ ಕೊರೋನಾದ ಯಾವುದೇ ಲಕ್ಷಣ ಇರಲಿಲ್ಲ. ನಿಯಮದ ಪ್ರಕಾರ ಅವರಿಗೆ ಕೋವಿಡ್ ಟೆಸ್ಟ್ ಅನ್ನ ಮಾಡಲಾಯಿತು. ಜೊತೆಗೆ ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಇಲ್ಲ. ಸೋಂಕಿತ ವ್ಯಕ್ತಿ ಎಲ್ಲೂ ಓಡಾಡಿಲ್ಲ, ಟ್ರಾವೆಲ್ ಹಿಸ್ಟ್ರಿ ಅಂತದ್ದೇನೂ ಇಲ್ಲ. ಡಾಕ್ಟರ್ ಮೋಹನ್ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೋಂಕಿತ ಸಂಪರ್ಕದಲ್ಲಿ ಅಂತ ಎಲ್ರಿಗೂ ಕೂಡ ನೆಗೆಟಿವ್ ಬಂದಿದೆ.
ಮದ್ದೂರಿನಲ್ಲಿ ಒಂದು ಪೇಷಂಟು ಒಂದು ಸರ್ಜಿಕಲ್ ಇದಕ್ಕೋಸ್ಕರ ಅವನಿಗೆ ಮಿಮ್ಸ್ ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆಗಿದ್ದಾನೆ. ಅಡ್ಮಿಟ್ ಆದಾಗ ಅವನಿಗೆ ನೋ ಸಿಮ್ಟಮ್ಸು, ಏನು ಕೆ ಫೀವರು, ಕೆಮ್ಮು, ನೆಗಡಿ ಏನಿಲ್ಲ. ರೂಟೀನಾಗಿ ಟೆಸ್ಟ್ ಮಾಡ್ಬೇಕಾದ್ರೆ ಮಾಡಿದ್ದಾರೆ ಆ ರೀತಿ ಓ ಟಿ ತಗೊಳ್ಳೋದಕ್ಕೆ ಅಂತ. ಆವಾಗ ಪಾಸಿಟಿವ್ ಬಂದಿದೆ. ಅವ್ರ ಮನೆಯಲ್ಲಿ there is no travelling history, ಅವ್ರ ಮನೆ ಬಿಟ್ಟೆ ಎಲ್ಲೂ ಹೋಗಿಲ್ಲ. ಮತ್ತು ಅವ್ರ ಮನೆಯಲ್ಲಿ ನಾಲ್ಕು ಜನ ಇದ್ದರು, ನಾಲ್ಕು ಜನದ್ದು ಟೆಸ್ಟ್ ಮಾಡಿಸಿದ್ವಿ, ಎಲ್ಲ ನೆಗೆಟಿವ್ ಇದೆ. ಇವರು ಈಗ ಹುಷಾರಾಗಿದ್ದಾರೆ, ಇವತ್ತು ಡಿಸ್ಚಾರ್ಜ್ ಆಗ್ತಾಯಿದ್ದಾರೆ.
ಅಂದರೆ ಇದೇ ಇದೇ ಮೊದಲನೇ ಕೇಸಾ? ಇಡೀ ಇಡೀ ಸ್ಟೇಟಲ್ಲಿ ಹೋಲಿಸ್ಕೊಂಡ್ರೆ, ಡಿಸ್ಟ್ರಿಕ್ಟ್ ವೈಸ್ ಹೋಲಿಸ್ಕೊಂಡ್ರೆ ಯಾವ ರೀತಿ ಸರ್?
ಇದೇ ಮೊದಲನೇ ಕೇಸು. ಡಿಸ್ಟ್ರಿಕ್ಟ್ ವೈಸ್ ವಹಿಸ್ಕೊಂಡ್ರೆ ಇದೇ ಮೊದಲನೇ ಕೇಸು ನಮ್ಮದು. ಇದಾದಮೇಲೆ
ಅಂದರೆ ರೂಪಾಂತರಿ ವೈರಸ್ ಅಂತ ಆತಂಕ
ಎಷ್ಟು
ಅಲ್ಲ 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 ಅಲ್ಲ
ಇದೆ ಸರ್. ಕೇಂದ್ರದಲ್ಲಿ.
ಎರಡರಲ್ಲಿ ಒಂದು.
ರೂಪಾಂತರಿ ವೈರಸ್ಗೆ ಅದು I L I ಅಂತ ಸ್ಯಾರಿ ಕೇಸ್ ಇದ್ದರೆ ಮಾತ್ರ ಅದನ್ನು ನಾವು ಟೆಸ್ಟ್ ಮಾಡಿ less than twenty five scoring ಇದ್ದರೆ ಅದನ್ನು ಟೆಸ್ಟಿಗೆ ಕಳಿಸ್ತೀವಿ. ಇದು ಸಿಮ್ಟಮ್ಸು ಇಲ್ಲ, ಏನೂ ಇಲ್ಲ ಪೇಷಂಟ್ಗೆ, is normal.